ಟಿ.ಬೇಗೂರಿನಲ್ಲಿ ಭವ್ಯ ಕುಂಭಾಭಿಷೇಕ. ಲೋಕಾರ್ಪಣೆಗೊಂಡ ಶ್ರೀ ಮುನೇಶ್ವರ ಅಕ್ಕಮಹಾದೇವಿ ದೇವಾಲಯ. ನೆಲಮಂಗಲ ತಾಲೂಕಿನ ಟಿ.ಬೇಗೂರು ಗ್ರಾಮದಲ್ಲಿ ನೂತನವಾಗಿ ಜೀರ್ಣೋದ್ಧಾರಗೊಂಡ ಶ್ರೀ ಮುನೇಶ್ವರ ಮತ್ತು ಶ್ರೀ ಅಕ್ಕಮಹಾದೇವಿ ದೇವಾಲಯಗಳ ಕುಂಭಾಭಿಷೇಕ ಮಹೋತ್ಸವ ಅತಿ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ನೂರಾರು ಭಕ್ತಾದಿಗಳು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾದರು. 2 ದಿನಗಳಿಂದ ದೇವಾಲಯದಲ್ಲಿ ನಡೆಯುತ್ತಿದ್ದ ಧಾರ್ಮಿಕ ವಿಧಿವಿಧಾನಗಳು ಬೆಳಗ್ಗೆ ಮಹಾಗಣಪತಿ ಹೋಮ, ನವಗ್ರಹ ಹೋಮಗಳೊಂದಿಗೆ ಪೂರ್ಣಗೊಂಡವು. ಪ್ರಧಾನ ಅರ್ಚಕರ ನೇತೃತ್ವದಲ್ಲಿ ಮಂತ್ರಘೋಷ, ಮಂಗಳ ವಾದ್ಯಗಳೊಂದಿಗೆ ದೇವಾಲಯದ ಗೋಪುರಕ್ಕೆ ಪವಿತ್ರ ಜಲವನ್ನು ಸುರಿಯುವ ಮೂಲಕ ಕುಂಭಾಭಿಷೇಕ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಆಗಮಿಸಿದ್ದ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಅವರು ದೇವಸ್ಥಾನದ ದೇವರ ದರ್ಶನ ಪಡೆದು ಇಂತಹ ಧಾರ್ಮಿಕ ಕೇಂದ್ರಗಳು ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ಹೆಚ್ಚಿಸಲು ಸಹಕಾರಿಯಾಗುತ್ತದೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಮಾಡುವಂತ ವೇದಿಕೆಯಲ್ಲ ನಮ್ಮ ಮಂಜೀರಣ್ಣ ಅವರ ಹಿರಿಯರು ಮುನೇಶ್ವರ ಸ್ವಾಮಿಯ ಜೀರ್ಣೋದ್ಧಾರ ಹಾಗೂ ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಸಂದರ್ಭದಲ್ಲಿ ಮುನೇಶ್ವರ ಸ್ವಾಮಿ ಎಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ. ಬೇಗೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮತ್ತೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆಗೆ ಒಳ್ಳೆಯ ಆರೋಗ್ಯ, ಒಳ್ಳೆಯ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಕಾಪಾಡುವಂತೆ ಆಶೀರ್ವದಿಸಲಿ ಅಂತ ನಾನು ಭಗವಂತ ಮುನೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ತಾ, ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹೆಚ್ಚಿಗೆ ದುಡಿದಂತ ಎಲ್ಲ ಭಕ್ತಾದಿಗಳಿಗೆ, ವಿಶೇಷವಾಗಿ ಮುನಿಯಪ್ಪಣ್ಣ ಮತ್ತೆ ಅವರ ಕುಟುಂಬದವರಿಗೆ, ರಂಗನಾಥ್ ಗೌಡರು ಮತ್ತೆ ಅವರ ಕುಟುಂಬದವರಿಗೆ, ಮುನೇಶ್ವರ ಸ್ವಾಮಿ ಅವರ ಬಂಧು ಬಳಗ ಈ ದೇವಸ್ಥಾನ ಪುನರ್ ನಿರ್ಮಾಣಕ್ಕೆ ಯಾರು ತನು ಮನ ಧನವನ್ನ ಸಮರ್ಪಿಸಿ ಸೇವೆಯನ್ನ ಮಾಡಿದ್ದೀರಾ. ನಿಮ್ಮೆಲ್ಲರ ಕುಟುಂಬಕ್ಕೆ ಭಗವಂತ ಒಳ್ಳೆಯದನ್ನ ಮಾಡ್ಲಿ ಅಂತ ಹರಸಿ ಪ್ರಾರ್ಥನೆ ಮಾಡಿ ಮತ್ತೊಮ್ಮೆ ಈ ಗಂಗರಾಜ ನಮ್ಮ ರಂಗನಾಥ್ ಗೌಡರು, ಮುನಿಯಪ್ಪನವರು ಮತ್ತೆ ಈ ದೇವಸ್ಥಾನ ನಿರ್ಮಾಣ ಮಾಡಿರ್ತಕ್ಕಂಥ ಎಲ್ಲರೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರು ಭಾಗಿಯಾಗಿದ್ದಾರೆ ಅವ್ರಿಗೆಲ್ಲರಿಗೂ ಮುಂದಿನ ದಿನಗಳಲ್ಲಿ ಭಗವಂತ ಇಂಥ ದೇವಾಲಯಗಳ ನಿರ್ಮಾಣ ಕಾರ್ಯ ಇರ್ಬೋದು, ಊರಿನ ಅಭಿವೃದ್ಧಿ ಕಾರ್ಯ ಇರ್ಬೋದು, ಸಮಾಜದಲ್ಲಿ ಒಳ್ಳೆಯದನ್ನ ಮಾಡ್ತಕ್ಕಂಥ ಶಕ್ತಿಯನ್ನ ಕೊಡ್ಲಿ, ಒಳ್ಳೆ ಆರೋಗ್ಯವನ್ನ ಕೊಡ್ಲಿ ಅಂತ ಹಾರೈಸಿ ನನ್ನ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ಕರೆದು ಭಗವಂತನ ದರ್ಶನವನ್ನ ಮಾಡಿ ನನಗೂ ಗೌರವವನ್ನ ಸಮರ್ಪಿಸಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸಿ ನನ್ನ ಮಾತನ್ನು ಮುಕ್ತಾಯ.
ದಾನಿಗಳಾದ ಬಿಕೆ ಮುನಿರಾಜು ಅವರ ಕುಟುಂಬದ ಉದಾರ ಕೊಡುಗೆಯಿಂದ ಈ ದೇವಾಲಯ ನಿರ್ಮಾಣಗೊಂಡದ್ದು. ತಮ್ಮ ತಂದೆ ತಾಯಿಯರ ಹಾಗೂ ಅತ್ತೆ ಮಾವನವರ ಸ್ಮರಣಾರ್ಥಕವಾಗಿ ಇದನ್ನು ನಿರ್ಮಿಸಿರುವುದಾಗಿ ಮುನಿರಾಜು ಅವರು ತಿಳಿಸಿದರು. ಗ್ರಾಮಕ್ಕೆ ಸುಖ ಶಾಂತಿ ದೊರೆಯಲಿ ಎಂಬುದು ತಮ್ಮ ಆಶಯ ಅಂದರು.
ಮುನೇಶ್ವರ ದೇವಸ್ಥಾನ ಅಂತ ಸುಮಾರು ಒಂದು 50-60 ವರ್ಷದಿಂದನೂ ಈ ದೇವಸ್ಥಾನ ಚಿಕ್ಕದಾಗಿತ್ತು, ಶಿಥಿಲವಾಗಿತ್ತು. ಹಿಂದೆ ಇದಕ್ಕೆ ದಾಲ್ಪೂಜೆ ಅಂತ ಪೂಜಾರಿದ್ರು. ಇದನ್ನೇ ಈ ದೇವಸ್ಥಾನಕ್ಕೋಸ್ಕರ ಸುಮಾರು ಕಷ್ಟ ಬಿದ್ದು ದುಡ್ಕೊಂಡು ಬಂದಿದ್ದವರಲ್ಲಿ ನಮ್ಮ ಮಾವ ಒಬ್ರು ಕಂಬಯ್ಯ ಅಂತ, ನರಸಪ್ಪ ಮತ್ತೆ ಸಂಗಡಿಗರು, ಮತ್ತೆ ಅದಾದ್ಮೇಲೆ ದೊಡ್ಡಸಿದ್ದಯ್ಯ ಚಿಕ್ಕಸಿದ್ದಯ್ಯ ಅಂತ ಮೊದ್ಲವರು ಈ ದೇವಸ್ಥಾನವನ್ನ ಕಟ್ಟಬೇಕು ಅಂತ ಇದ್ ಮಾಡ್ತಿದ್ರು. ಪಾಪ ಅವ್ರ ಕಾಲದಲ್ಲಿ ಅದನ್ನ ಕಟ್ಟಕ್ಕಾಗಿರ್ಲಿಲ್ಲ. ಈಗ ನಮ್ಮ ತಂದೆ ತಾಯಿ ಬೈಲಮ್ಮ ಮತ್ತೆ ಅಂಚೆ ಕೈಯಪ್ಪನವರ ಜ್ಞಾಪಕಾರ್ಥವಾಗಿ ಈ ದೇವಸ್ಥಾನಕ್ಕೆ ನಮ್ಮ ಚಿಕ್ಕಮಾವ ಕಂಬೇಗೌಡರು ಮತ್ತು ದೊಡ್ಡ ಮಾವ ನರಸಪ್ಪ ಅವರ ಹೆಸರಿಗೋಸ್ಕರ ಇವತ್ತು ಈ ದೇವಸ್ಥಾನಕ್ಕೆ ಸುಮಾರು ಒಂದು 75 ಲಕ್ಷ ರೂಪಾಯಿ ಖರ್ಚಾಗಿದೆ. ಯಾರತ್ರನೂ ನಾನು ಇಸ್ಕೊಂಡಾಗಿ ಈ ದೇವಸ್ಥಾನ ಒಬ್ಬನೇ ಕಟ್ಕೊಟ್ಟಿದ್ದೀನಿ. ಅಂದ್ರೆ ಒಬ್ಬನೇ ಅಂದ್ರೆ ಊರಲ್ಲೆಲ್ಲ ಸೇರಿ ನಾನು ಬಾಮೈದ ಕಲೆಕ್ಷನ್ ಮಾಡಿದ 100 ರೂಪಾಯಿ 50 ರೂಪಾಯಿ ಇಸ್ಕೊಂಡು ಒಂದು 50,000 ರೂಪಾಯಿ ಕಲೆಕ್ಷನ್ ಮಾಡಿದ್ದು. ಅದನ್ನ ಬಿಟ್ರೆ ನಮ್ಮ ಚಿಕ್ಕ ಬಾವ ಇದ್ದಂತ ಕಡೆಯವರು ಕಂಬೈನ್ ಮನೆಯವರು ಒಂದು 5 ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ರು. ಮಿಕ್ಕಿದ ಒಂದು 70 ಲಕ್ಷ ರೂಪಾಯಿ ದುಡ್ಡನ್ನು ನಾನು ಹಾಕಿ ಈ ದೇವಸ್ಥಾನವನ್ನ ನಮ್ಮ ತಂದೆ ತಾಯಿ ಬೈಲಮ್ಮ ಅಂಚಕರಿಯಪ್ಪನ ಜ್ಞಾಪಕಾರ್ಥವಾಗಿ, ಹಿರಿಯರ ಜ್ಞಾಪಕಾರ್ಥವಾಗಿ ಈ ದೇವಸ್ಥಾನ ಕಟ್ಕೊಟ್ಟಿದ್ದೀನಿ. ಇದರಿಂದ ನನಗೆ ತುಂಬಾ ಸಂತೋಷ ಆಗ್ತಿದೆ.
ಸರ್, ಇದ್ರ ಯಾಕೆ ದೇವಸ್ಥಾನ ಕಟ್ಟಬೇಕು ಅಂತ?
ಇದರ ಹಿನ್ನೆಲೆ ಇದೆ. ಇಲ್ಲಿ ಒಂದು ಬಂಡೆಯಲ್ಲಿ ಮುನೇಶ್ವರ ಸ್ವಾಮಿ ಉದ್ಭವ ಆಗಿತ್ತು. ಅದನ್ನ ಸುಮಾರು 50-60 ವರ್ಷದಿಂದ ಈ ತಾಯಿ ಜಾಗವನ್ನ ನಮ್ಮ ತಂದೆನೆ ದಾಳ್ಪಗೆ ಅನ್ನೋರ್ಗೆ ಕೊಡಿಸಿದ್ರು. ಈ ನಮ್ಮ ತಂದೆ ಜಾಗ ಕೊಡಿಸಿದ್ನ ನಾನು ಈ ದೇವಸ್ಥಾನವನ್ನ ಅವ್ರಿಗೆ ಕಟ್ಕೊಟ್ಟಿದ್ದೀನಿ. ಇತಿಹಾಸ ಇದೆ ಇದು, ಬಹಳ ಕಲ್ಲಲ್ಲೇ ಬಂಡೆಯಲ್ಲೇ ದೇವರು ಉದ್ಭವ ಆಗಿತ್ತು. ಅದರಿಂದ ಅದನ್ನ ಈಗ ಹೊಸದಾಗಿ ಕಿತ್ತು ಹೊಸದಾಗಿ ಪ್ರತಿಷ್ಠಾಪನೆ ಮಾಡಿ ಮಾಡ್ಕೊಟ್ಟಿದ್ದೀವಿ. ಊರಿನ ಎಲ್ಲ ಜನ ಸಹಕಾರ ಇತ್ತು. ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾದ ಶ್ರೀನಿವಾಸ್ ಸರ್ ಅವರು ಬಂದಿದ್ರು. ಮತ್ತೆ ಊರಿನ ಪ್ರತಿಯೊಬ್ಬರು ಕೂಡ ಊರಿನ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅದರಿಂದ ಅವ್ರಿಗೆ ತುಂಬ ಧನ್ಯವಾದಗಳು.
ಸರ್, ಟಿ ಬೇಗೂರಿನ ಅನ್ಕೊಂಡಿದ್ರಿ?
ಈ ಬೇಗೂರಿನಲ್ಲಿ ಇರೋ ದೇವಸ್ಥಾನವನ್ನೆಲ್ಲ ನಾನೊಬ್ಬನೇ ಏನ್ ಕಟ್ಟಿಲ್ಲ, ಎಲ್ಲರೂ ಸಹಕಾರ, ಊರಿನ ಜನ ಸಹಕಾರ. ನಾನು ದುಡ್ಡು ಹಾಕಿರ್ಬೋದು, ಆದ್ರೂ ಊರಿನ ಜನದ ಸಹಕಾರ ತಗೊಂಡು ಕೊಟ್ಟಿದ್ದೀನಿ. ನಾನು ಇರೋವರೆಗೂ ನನ್ನ ತಂದೆ ತಾಯಿ ಜ್ಞಾಪಕಾರ್ಥವಾಗಿ ಇನ್ನು ಯಾವುದೇ ಧಾರ್ಮಿಕ ಕಾರ್ಯವನ್ನಾಗ್ಲಿ, ಯಾವುದೇ ಊರಿನಲ್ಲಿ ಅಭಿವೃದ್ಧಿ ಕಾರ್ಯ ಆಗ್ಲಿ, ಸಹಕಾರವನ್ನಾಗ್ಲಿ ನಾನು ಇರೋವರೆಗೂ ತುಂಬಾ ಎಲ್ಲರಿಗೂ ನಾನು ಸಹಕಾರ ಮಾಡ್ತೀನಿ.
ತಾವು ಅನ್ಕೊಂಡಂಗೆ
ದೇವರಿಲ್ದೆ ನಾವಿರ್ತೀವ? ದೇವರು ಒಳ್ಳೇದ್ ಮಾಡೋದಕ್ಕೆ ಇವತ್ತು ನಾನಿರೋದು. ನಾನಿವತ್ತು ಎಲ್ಲ ಕಷ್ಟ ಬಿದ್ದು ಮುಂದೆ ಬಂದಿದ್ದೀನಿ. ನಾನು ಮೊದ್ಲು ಮರಡಲ್ಲಿ ಕೆಲಸ ಮಾಡ್ತಿದ್ದೆ, ಕೋಳಿ ಅಂಗಡಿ ಇಕ್ಕಿದೆ, ಕಬ್ಬು ಕಡಲೆಕಾಯಿ ಕೆಲಸ ಮಾಡಿದ್ದೀನಿ, ಇವತ್ತು ಜನಸೇವೆ ಮಾಡ್ತೀನಿ. ಆ ಯಾವ ಮಟ್ಟಕ್ಕೆ ಕೆಲಸ ಮಾಡಿದ್ದೀನಿ ನಾನು ಅಂದ್ರೆ, ಒಂದು ಕಾಲದಲ್ಲಿ ಊರಲ್ಲಿ ಚರಂಡಿ ಕ್ಲೀನ್ ಮಾಡ್ತಿದ್ದೆ ಆಳುಗಳು ನಿಂತ್ಕೊಂಡು, ಆ ಮಟ್ಟಕ್ಕೆ ಇದ್ದೆ ನಾನು. ಇವತ್ತು ದೇವರು ಭಗವಂತನಿಂದ ಇವತ್ತು ಒಳ್ಳೆ ಮಟ್ಟಕ್ಕೆ ಬಂದಿದ್ದೀನಿ. ಇವತ್ತು ನಾನು ಈ ಮಟ್ಟಕ್ಕೆ ಇದ್ದೀನಿ ಅಂದ್ರೆ ಭಗವಂತ ಇದ್ದಾನೆ, ನಮ್ಮೂರು, ನಮ್ಮೂರಿನ ಜನ, ಅವ್ರಿಗೆ ನಾನು ಇನ್ನೊಂದು ಜನ್ಮ ಹತ್ರ ನಮ್ಮೂರು ಜನಕ್ಕೆ ಈ ಭಗವಂತನಿಗೆ ಋಣ ತೀರ್ಸಕ್ಕಾಗಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ದೇವಾಲಯದ ವ್ಯವಸ್ಥಾಪಕ ಕುಟುಂಬದ ವತಿಯಿಂದ ಆಗಮಿಸಿದ ಎಲ್ಲ ಭಕ್ತರಿಗೂ ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಲಾಗಿತ್ತು. ಸ್ಥಳೀಯ ಯುವಕರು ಮತ್ತು ಭಕ್ತರ ಸಹಕಾರದಿಂದ ಮಹೋತ್ಸವ ಯಶಸ್ವಿಯಾಗಿದೆ. ದೇವಾಲಯವು ಮುಂದೆ ಭಕ್ತರ ಪ್ರಮುಖ ಕೇಂದ್ರವಾಗಲಿ ಅಂತ ಬಿಕೆ ಮುನಿರಾಜು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.